ಸಿದ್ದಲಿಂಗಪ್ಪ ಪಾಟೀಲ್ ಅವರು ಹುಮನಾಬಾದ್ ಶಾಸಕರಾಗಿ 2.5 ವರ್ಷ ಕಳೀತಾ ಇದೆ. ಅಭಿವೃದ್ಧಿ ಹೆಸರಿನಲ್ಲಿ ಹುಮನಾಬಾದ್ ಕ್ಷೇತ್ರದಲ್ಲಿ ಗೋಲ್ಮಾಲ್ ಮಾಡಲಾಗುತ್ತಾ ಇದೆ, ಲೂಟಿ ಮಾಡಲಾಗ್ತಾ ಇದೆ ಎಂದು ಮಾಜಿ ಸಚಿವರು ಹುಮನಾಬಾದ್ ಮಾಜಿ ಶಾಸಕರು ರಾಜಶೇಖರ್ ಪಾಟೀಲ್ ಅವರು ಮಾತನಾಡಿ ತಿಳಿಸಿದ್ದಾರೆ. ಅದಕ್ಕೆ ಪೂರಕ ಎಂಬಂತೆ ರಾಜೇಶ್ವರ ಯರಬಾಗ್ ರಸ್ತೆ ಡಾಂಬರೀಕರಣ ಕಾಮಗಾರಿ ಆಗಿದೆ. ಕೆಕೆಆರ್ಡಿಬಿ ಮಂಡಳಿಯಿಂದ 2021ರಿಂದ 2022ನೇ ಸಾಲಿಗೆ 1 ಕೋಟಿ 88 ಲಕ್ಷ ರೂಪಾಯಿ ರಸ್ತೆ ಡಾಂಬರೀಕರಣ ಕಾಮಗಾರಿ ಪೂರ್ಣಗೊಂಡು 3 ತಿಂಗಳು ಮಾತ್ರ ಕಳೆದಿದೆ. ಆದರೆ ಆಗಲೇ ರಸ್ತೆಯಲ್ಲಿ ಗುಂಡಿಗಳು ಬಿರುಕು ಬಿಟ್ಟಿದೆ. ಒಂದು ಕಡೆಯಂತೂ ಗುಂಡಿಯಾಗಿದ್ದು ಅದನ್ನು ಮುಚ್ಚುವ ಪ್ರಯತ್ನ, ಅಂದರೆ ತಮ್ಮ ಲೋಪದೋಷಗಳನ್ನು ಮುಚ್ಚುವ ಪ್ರಯತ್ನ ಆಗಿದೆ. ಹುಮನಾಬಾದ್ನಲ್ಲಿ ಯಾವ ರೀತಿ ಅಭಿವೃದ್ಧಿ ಕೆಲಸಗಳು ಆಗ್ತಿವೆ ಅನ್ನೋದಕ್ಕೆ ಇದೇ ಕೈಗನ್ನಡಿಯಾಗಿದೆ ಎಂದರು. ಈ ರಸ್ತೆ ನೋಡಿದರೆ ಯಾರಿಗೂ ಅನ್ಸಲ್ಲ ಇಲ್ಲಿ 1 ಕೋಟಿ 88 ಲಕ್ಷದ ಅಭಿವೃದ್ಧಿ ಕೆಲಸ ಆಗಿದೆ ಎಂಬುದಾಗಿ. ಇವರುಗಳು ಮಾಡಿದ ಇಷ್ಟೊಂದು ಕಳಪೆ ಮಟ್ಟದ ಕಾಮಗಾರಿಗೆ ಜನಸಾಮಾನ್ಯರು ಹೈರಾಣಾಗುವ ಪರಿಸ್ಥಿತಿ ಎದುರಾಗಿದೆ ಎಂದರು. ಇಂದು ಹುಮನಾಬಾದ್ನಲ್ಲಿ ಯಾವುದೇ ಕಾಮಗಾರಿಯಾಗಿದ್ದರೂ ಎಸ್ಟಿಮೇಷನ್ನಲ್ಲಿ ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ಗಳ ಹೆಸರಿರುತ್ತೆ. ಆದರೆ ಕೆಲಸ ಮಾಡೋದೆಲ್ಲ ಅವರ ಸಹೋದರ ಸಂತೋಷ್ ಪಾಟೀಲ್ ಅವರ ಅಣ್ಣಂದಿರ ಮಕ್ಕಳೇ ಎಂದರು. ಇಂದು
ಡೆವಲಪ್ಮೆಂಟ್ ಬಗ್ಗೆ, ಈಗ ಡೆವಲಪ್ಮೆಂಟ್ ಬಗ್ಗೆ ನಾನು ಹೇಳೋದಕ್ಕಿಂತನೂ ಈಗ ನಾನು ಬಸವ ಕಲ್ಯಾಣ, ಬೀದರ್ ಸೌತ್, ಔರಾದ್, ಬೇರೆ ಬೇರೆ ತಾಲೂಕಾದವು ಹೇಳೋದಕ್ಕಿಂತ ನನಗೆ ವೈಯಕ್ತಿಕವಾದಂಥ ಅಭಿಪ್ರಾಯ, ಹುಮ್ನಾಬಾದ್ ಕ್ಷೇತ್ರದಲ್ಲೇ ಸುಮಾರು 2.5 ವರ್ಷ ಆಯಿತು ಮಾನ್ಯ ಸಿದ್ದಲಿಂಗಪ್ಪ ಪಾಟೀಲ್ರವರು ಶಾಸಕರಾಗಿ. ಸ್ವತಃ ಅವರಾಗಲಿ, ಅವ್ರ ತಮ್ಮಂದಿರಾಗಲಿ, ಅವ್ರ ಅಣ್ಣನ ಮಕ್ಕಳಾಗಲಿ, ಅವರು ಬೆಳೀತಕ್ಕಂಥ ಕೆಲಸ ಆಗಿದೆ ವಿನಾ ಯಾರೇ ಒಬ್ಬ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾಗಲಿ, ನೀವು ಹುಮ್ನಾಬಾದಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ, ಯಾವ ಕೆಲಸನೂ ಕೂಡ ಯಾರೂ ಮಾಡ್ತಾ ಇಲ್ಲ. ನೀವು ಬೇಕಾದರೆ ನೀವು ನಿಮ್ಮ ಇದರಿಂದ ತಾವು ಚೆಕ್ ಮಾಡ್ಕೊಳ್ಳಿ. ರಾಜಶೇಖರ್ ಪಾಟೀಲ್ ಅವ್ರು ಹೇಳ್ತಕ್ಕಂಥದ್ದು ಸತ್ಯ ಅದನ್ನು ಸುಳ್ಳದ. ಈಗ ನಿಮಗೆ ಎಕ್ಸಾಂಪಲ್ ನಿಮ್ಗೆ ಒಂದು ರೋಡ್ ತೋರಿಸ್ತೀನಿ, ನಿಮಗೆ ನಾನು ಕೊಟ್ಕಳಿಸ್ತೀನಿ ಬೇಕಾದ್ರೆ. ಅದು ನಾನಿದ್ದಾಗ ಕಲ್ಯಾಣ ಕರ್ನಾಟಕದಲ್ಲಿ 1 ಕೋಟಿ 88 ಲಕ್ಷ ರೂಪಾಯಿ ಹಣ ಬಿಡುಗಡೆ ಆಗಿತ್ತು. ನಾವು ಅವಾಗೇ ಪ್ರಪೋಸಲ್ ಎಲ್ಲ ಕೊಟ್ಟಿದ್ವಿ, ಅದೇನೋ ಆಗ್ಲಿಕ್ಕೆ ಆಗಲಿಲ್ಲ. ಅದು ಏನೋ ದೈವ, ಇವ್ರ ಶಾಸಕರು ಆದ್ಮ್ಯಾಗ ಅದು 1 ಕೋಟಿ 88 ಲಕ್ಷ ಇವ್ರಿಗೆ ಬಂತು. ಇವ್ರು ಟೆಂಡ್ರ್ ಮಾಡಿದ್ರು. ಮೊನ್ನೆ 21/7/2025 ಆ ಕೆಲಸ ಮುಕ್ತಾಯ ಆಗಿದೆ ಅಂತ ಬೋರ್ಡ್ ಹಚ್ಚಿದ್ದಾರೆ ಭಾಜಪ್ದಾಗ. ಮತ್ತು ಅದು 21-22ದಾಗ ಅದು ಅನುದಾನ ಅಂತ ಕೂಡ ಬರೆದಿದ್ದಾರೆ. ಈಗ ನೀವು ನೋಡ್ಬೋದು, 3 ತಿಂಗಳಾಗಿದೆ ಅದು ಕೆಲಸ ಮುಗಿದು. ಆ ರೋಡಿನ ಪರಿಸ್ಥಿತಿ ಏನಾಗಿದೆ? ಯಾರ ದುಡ್ಡು?
ರಸ್ತೆ ಸರ್ ಅದು.
ಯಾವುದಪ್ಪ ಅದು? ಯರ್ಬಾಗ್ ರೋಡು. ಮೇಡಮ್, ನಂದು ರಿಕ್ವೆಸ್ಟ್ ಇದೆ, ನಂದೇ ಕಾರ್ ಇದೆ, ನೀವು ರಾಜೇಶ್ವರ ಯರ್ಬಾಗ್ ರೋಡು ನೀವು ಒಂದು 5 ನಿಮಿಷ ನೀವು ನೋಡಿ ಬನ್ನಿ, ಯಾವ ಟೈಮ್ ಇದೆ ಏನಿದೆ. ನಿಮ್ಗೆ ನಾನು ಹೇಳೋದು ಸತ್ಯ ಅಂತ ಆಗಬಾರ್ದು. ಆ ರೋಡಿನ ಪರಿಸ್ಥಿತಿ ಏನಿದೆ ಮತ್ತು ಅದು ಕಾಂಟ್ರಾಕ್ಟರ್ ಯಾರು ಮಾಡಿದಾರೆ, ಕಾಂಟ್ರಾಕ್ಟರ್ ಯಾರು? ಅವ ಯಾರೋ
ಅನಿಲ್ ರಾಠೋಡ್.
ಅನಿಲ್ ರಾಠೋಡ್ ಅವನ ಹೆಸರು. ಮಾಡೋರು ಯಾರು? ಸಂತೋಷ್ ಪಾಟೀಲ್. ಅದನ್ನು ನಿಮಗೆ ಹೇಳ್ತೀನಿ,
ಸಂಬಂಧಿಕರೇ ಗುತ್ತಿಗೆದಾರಿ ಕೆಲಸ ಮಾಡ್ತಾರೆ.
ಸಂಬಂಧಿಕರಲ್ಲ, ಅವ್ರ ಸ್ವಂತ ತಮ್ಮ. ನಮ್ಮ ಪರಿಸ್ಥಿತಿ ಹೇಗಿತ್ತು, ನಾನು MLA ಇದ್ದ, ಮಿನಿಸ್ಟ್ರ್ ಇದ್ದ, ನಮ್ಮ ತಮ್ಮಂದಿರಾಗಲಿ ನನ್ನ ಮಕ್ಕಳಾಗಲಿ ಎಲ್ಲಿ ಬರ್ತಾ ಇದ್ದಿಲ್ಲ. ಕಾಂಟ್ರಾಕ್ಟರ್ ಫೀಲ್ಡ್ ಆಗಲಿ ಅಥವಾ ಬೇರೆ ಬೇರೆ ಕೆಲಸಕ್ಕಾಗಲಿ ನನ್ನ ಮಕ್ಕಳು ಬಂದಿಲ್ಲ, ಮಕ್ಕಳೆಲ್ಲ ಓದಕ್ಕಿದ್ರು. ಆಮ್ಯಾಗ ನಮ್ಮ ತಮ್ಮದೇವರು ಡಾಕ್ಟರ್ ಚಂದ್ರಶೇಖರ್ ಭೀಮರಾವ್ ಪಾಟೀಲ್ ಅವ್ರದ್ದು ಬೇರೆ ಬೇರೆ ಕೆಲಸದಾಗಿದ್ದರು. ಆ ಟೈಮಿನಲ್ಲೂ ಕೂಡ ಲೂಟಿ ಹೊಡೆತಕ್ಕಂಥದ್ದು ಇವರೇ. ಇವ್ರು ಏನು ಪಕ್ಷಕ್ಕೆ ದುಡ್ಲಿಲ್ಲ, ಏನೋ ಅನಿವಾರ್ಯ ಪರಿಸ್ಥಿತಿ ಬಂತು, ಇವ್ರಿಗೆ ಟಿಕೆಟ್ ಸಿಕ್ತು ಅಷ್ಟೇ. ಇವರೇನು ಭಾರತೀಯ ಜನತಾ ಪಕ್ಷದವರು ಕೊನೆಯವರೆಗೆ ಇರ್ತಾರೆ ಅಂತ ತಿಳ್ಕೊಂಡಿದ್ದೀರಾ? ಇಲ್ಲ. ಯಾವ ಸಮಯ ಅನುಸಾರವಾಗಿ ಎಲ್ಲೆಲ್ಲಿ ಯಾವ ರೀತಿ ಮಾಡಬೇಕು ಆ ರೀತಿ ಮಾಡ್ಕೊಂಡು ಹೋಗ್ತಕ್ಕಂಥವ್ರು ಇವರು. ಯಾವಾಗಲೂ ತಿಳ್ಕೊಳ್ರಿ ನಾವು, ನಮ್ಮಂಥವ್ರಿಗೆ ನಮ್ಮಂಥವ್ರು ಇವ್ರು ಇಡೀ ಪರಿವಾರ ಇವ್ರು ಏನೂ ಇಲ್ಲ. ನಮ್ಮ ಮನೆಯಲ್ಲಿ ಇಲ್ಲೇ ನಮ್ಮ ಮನೆ ಕಾಯ್ಕೊಂಡಿರ್ಬೇಕು ಇವರು, ಇವರೆಲ್ಲೇ ಇದು ಮಾಡ್ತಕ್ಕಂಥದ್ದಲ್ಲ. ಅಂಥ ಪರಿಸ್ಥಿತಿ ಈಗ 2-3 ವರ್ಷಕ್ಕಿಂತ ಹಿಂದೆ ನೀವು ಕೇಳ್ಕೊಬೋದು, ಹುಮ್ನಾಬಾದ್ದಾಗ ಯಾರನ್ನೂ ಕೇಳ್ಕೊಬೋದು. ನಾನೆಂದೂ ಅವ್ರು ಅಂಥ ದೊಡ್ಡ ಬಂಗ್ಲಾ ಕಟ್ಸಿದಾರ ಹುಮ್ನಾಬಾದಲ್ಲಿ ಸಿದ್ದು ಪಾಟೀಲ್, ನಾನೆಂದೂ ಅವ್ರ ಮನೆಗೆ ಹೋಗಿಲ್ಲ. ನಂದೇನ ಕೆಲಸ ನಂದೇನ ಎಂದೂ ಹೋಗಿಲ್ಲ. ಅವರೇ ನನ್ನ ಮನೆಗೆ ಬರ್ಬೇಕು, ನನ್ನ ಮನೆಯಾಗಿರ್ಬೇಕು, ನನ್ನ ಕೆಲಸಗಳು ಕೇಳ್ಬೇಕು, ಏನು ಮಾಡ್ಬೇಕು ಏನಿಲ್ಲ. ಅವರು ಇಲ್ಲಿ ಮಾತೆತ್ತಿದಾಗ ಒಮ್ಮೆ ಶಾಸಕರು ಎಲ್ಲೆಲ್ಲಿ ಸ್ಪೀಚ್ ಮಾಡ್ತಾರೆ ನೋಡಿರಲೋ ಕೇಳಿರಲೋ, ಈ ವಾಟ್ಸಪ್ಪು ಫೇಸ್ಬುಕ್ದಾಗ ದಮ್ಮು ತಾಕತ್ತು ದಮ್ಮು ತಾಕತ್ತು ಅದೇ ಅಂತಾರೆ. ದಮ್ಮು ತಾಕತ್ತು. ಈ ನಮ್ಮದು ಕಮಲಾಪುರ ಎಕ್ಸ್ ಮಿನಿಸ್ಟರ್ ಇದ್ರಲ್ರಿ ರೇವು ನಾಯಕ್ ಬಿಳಂಗಿ, ಅವ್ನು ಪೈಲ್ವಾನವ, ಅವ ಕುಸ್ತಿ ಆಡವ. ಪಾಪ ಇವ್ರಿನೂ ಅಲ್ಲೆಲ್ಲ ಕುಸ್ತಿ ಕಳಿಸ್ಬೇಕು ನಾವು. ದಮ್ಮು ತಾಕತ್ತು ದಮ್ಮು ತಾಕತ್ತು ದಮ್ಮು ತಾಕತ್ತು. ಇದರಲ್ಲಿ ಯಾವುದು ರಾಜಕೀಯದಲ್ಲಿ ಯಾರು ದಮ್ಮು ಯಾರು ತಾಕತ್ತು ಏನೂ ಬೇಕಾಗಿಲ್ಲ ನೋಡ್ರಿ. ನಾನೇನು ಅವ್ರಿಗೆ ಸಲಹೆ ಕೊಡ್ತೀನಿ, ನಿಮಗೆ ಈ ಕ್ಷೇತ್ರದ ಶಾಸಕರಾಗಿ ಜನರು ಆಯ್ಕೆ ಮಾಡಿದ್ದಾರೆ, ಒಳ್ಳೆಯ ರೀತಿಯಿಂದ ಕೆಲಸ ಮಾಡಿ. ನೀವೇನು ಜನರ ಸಮಸ್ಯೆಗಳವ ಆ ಸಮಸ್ಯೆಗಳು ಬಗೆಹರಿಸ್ತಕ್ಕಂಥ ಪ್ರಾಮಾಣಿಕತೆ ಪ್ರಯತ್ನ ಮಾಡಿ. ನಿಮ್ಗೆ ಯಾವ ರೀತಿ ಒಳ್ಳೆ ಕೆಲಸ ಮಾಡಿದಾಗ ನಾವು ಸಂಪೂರ್ಣವಾದಂಥ ಸಪೋರ್ಟ್ ಮಾಡೋದು. ನೀವು ಮಾತಾಡ್ತಾರೆ ತಾಕತ್ತು ದಮ್ಮು ತಾಕತ್ತು ದಮ್ಮು, ಮತ್ತು ಈಗ ತಾಕತ್ತು ದಮ್ಮು ಅಂದಿನ ಮ್ಯಾಗ ಬಂದಾಗ ಇವ್ರಿಗೆ ಯಾವ ರೀತಿ ಸಹಕಾರ ಕೊಡ್ಬೇಕು ಹೇಳ್ರಿ? ನೀವು ಎಷ್ಟು ಸಲ ನೋಡ್ರಿ, ನೀವು ಪ್ರಧಾನಮಂತ್ರಿ ಅವ್ರದ್ದು ಹುಟ್ಟಹಬ್ಬ ಇರ್ತದೆ, ಹಳಿಕೇಡ್ ಬೀಗ ಹೋಗ್ತಾರೆ, ಅವ್ರು ಪ್ರಧಾನಮಂತ್ರಿ ಹುಟ್ಟಹಬ್ಬ ಅದ ಅದ್ರ ಬಗ್ಗೆ ಮಾತಾಡಿ, ಬೇರೆ ಬಗ್ಗೆ ಮಾತಾಡಿ, ಅಲ್ಲಿ ಭೀ ಅದು ಹೇಳ್ತಾರೆ ರಾಜಶೇಖರ್ ಪಾಟೀಲ್ ಹಿಂಗೆ, ರಾಜಶೇಖರ್ ಪಾಟೀಲ್ ಹಂಗೆ. ಆಮೇಲೆ ಎಷ್ಟು ದಮ್ ಅದ ನೋಡ್ತಾ ಎಷ್ಟು ತಾಕತ್ತದ. ಯಪ್ಪ ನಮ್ಮ ದಮ್ಮು ನಮ್ಮ ತಾಕತ್ತು ನೋಡೆ ನಮ್ಮ ಕಾಲಾಗೆ ಉಳ್ದವಿದ್ದಿ ನೀನು.
ಇಡೀ ನಿಮ್ಮ ಜೀವನ, ನಿಮ್ಮ ಪರಿವಾರ ನಮ್ಮ ಜೊತೆಲೇ ಇದ್ದಿದ್ದು, ನಮ್ಮ ದಮ್ಮು ತಾಕತ್ ಪ್ರತಿಯೊಂದು ಗುಣ ಅದಾವ್ರಿ.
ಸಿದ್ದಲಿಂಗಪ್ಪ ಪಾಟೀಲ್ ಅವರ ಸಹೋದರ ಸಂತೋಷ್ ಪಾಟೀಲ್ ಸಂಬಂಧಿಕರೇ ಅಭಿವೃದ್ಧಿ ಹೊಂದುತ್ತಿದ್ದಾರೆ ವಿನಃ ಯಾರೇ ಒಬ್ಬರು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಬೆಳೀತಾ ಇಲ್ಲ ಎಂದು ಮಾಜಿ ಸಚಿವರು ರಾಜಶೇಖರ್ ಪಾಟೀಲ್ ಅವರು ಮಾತನಾಡಿ ತಿಳಿಸಿದ್ದಾರೆ. ನಾನು ಕೂಡ ಶಾಸಕನಾಗಿ ಸಚಿವನಾಗಿ ಕೆಲಸ ಮಾಡಿದ್ದೇನೆ. ಆದರೆ ಯಾವತ್ತಿಗೂ ನಮ್ಮ ಸಹೋದರ ಮಕ್ಕಳು ಯಾವ ಕೆಲಸಕ್ಕೂ ಕೈ ಹಾಕಿಲ್ಲ, ತಲೆ ಹಾಕಿಲ್ಲ. ನಮ್ಮ ತಂದೆಯವರ ಕಾಲದಿಂದಲೂ ಸಿದ್ದು ಪಾಟೀಲ್ ಅವರೇ ನಮ್ಮ ಎಲ್ಲ ಕೆಲಸ ನೋಡಿಕೊಳ್ತಾ ಇದ್ರು. ಇವರದ್ದೇ ಕಾರುಬಾರು, ಇದಕ್ಕೆ ಅವರು ದೊಡ್ಡ ಬಂಗಾಲು ಕಟ್ಟಿಸಿದ್ದಾರೆ ಎಂದರು. Rohan Manohar, C9 Kannada, Bidar.